Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು, ಕೃಷ್ಣ ಜನ್ಮಾಷ್ಟಮಿ ವ್ಲಾಗು. ಕೃಷ್ಣ ಜನ್ಮಾಷ್ಟಮಿ ವಿಶೇಷವಾಗಿ ಇಬ್ಬರು ಮಕ್ಕಳನ್ನು ರೆಡಿ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ್. ಅರವಿಂದ್ನ ಕೃಷ್ಣ ಮಾಡಿದ್ದೆ ಆ್ಯಂಡ್ ಅನ್ವಿತನ್ನ ಯಶೋದೆ ಮಾಡಿದ್ದೆ. ನಿನ್ನೆ ವ್ಲಾಗ್ನ ನೋಡಿರೋರ್ಗಂತೂ ಗೊತ್ತಿರ್ತತಿ ಅಂತ ಅನ್ಕೊಂಡಿನಿ, ಯಶೋಧ ಮತ್ತು ಕೃಷ್ಣ ಹೆಂಗೆ ರೆಡಿ ಮಾಡಿದೆ ಅಂತೇಳಿ. ಸೊ ಇನ್ನೂ ಯಾರೆಲ್ಲ ನಿನ್ನೆ ವ್ಲಾಗ್ನ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಮನೇಲೇ ಇರುವಂತಹ ಐಟಮ್ಸಿಂದ ಸೊ ಮಕ್ಕಳನ್ನ ನಾವು ಕೃಷ್ಣ ಜನ್ಮಾಷ್ಟಮಿ ದಿನ ಹೆಂಗೆ ರೆಡಿ ಮಾಡೋದು ಅಂತೇಳಿ ಶೇರ್ ಮಾಡ್ಕೊಂಡಿನಿ. ರೆಡಿ ಮಾಡೋಕ್ಕಂಥೇಳಿ ಯಾವುದೇ ರೀತಿ ಹೊರಗಡೆ ಹೋಗಿ ಐಟಮ್ಸ್ ತೊಗೊಂಡು ಬಂದು ರೆಡಿ ಮಾಡಿಲ್ಲ. ಸೊ ಮನೇಲೇ ಇರುವಂತಹ ಐಟಮ್ಸಿಂದ ನಮ್ಮ ಮಕ್ಕಳನ್ನ ಅಂದವಾಗಿ ಚಂದವಾಗಿ ಹೆಂಗೆ ರೆಡಿ ಮಾಡೋದು ಕೃಷ್ಣ ಜನ್ಮಾಷ್ಟಮಿ ದಿನ ಅಂತೇಳಿ ಶೇರ್ ಮಾಡ್ಕೊಂಡಿನಿ. ಸುಮಾರು ವ್ಯೂವರ್ಸ್ಗೂ ಯೂಸ್ ಆಗ್ಬೋದು ಅಂತ ಅನ್ಕೊತೀನಿ. ಈ ವ್ಲಾಗು ಕೃಷ್ಣ ಜನ್ಮಾಷ್ಟಮಿ ಮುಗಿದ್ಮ್ಯಾಗ ಬಂದಿರ್ತೈತಿ. ಸೊ ಇನ್ ಫ್ಯೂಚರ್ ಒಳಗೂ ಈ ವ್ಲಾಗು ಎಲ್ಲರಿಗೂ ಹೆಲ್ಪ್ ಆಗ್ತೈತಿ ಅಂತೇಳಿ ಅನ್ಕೊಂಡಿನಿ. ಯೂಶಲಿ ಎಲ್ಲರೂ ಹೆಂಗೆ ಮಾಡ್ತಾರ ಅಂತಂದ್ರೆ, ಕೃಷ್ಣ ಜನ್ಮಾಷ್ಟಮಿ ಬಂತು ಅಂತಂದ್ರೆ ಹೊರಗೆ ಹೋಗಿ ಕಾಸ್ಟ್ಯೂಮು, ಮೇಕಪ್ ಐಟಮ್ಸ್ ಎಲ್ಲ ತೊಗೊಂಡು ಬಂದು ರೆಡಿ ಮಾಡ್ತಾರೆ. ಸೊ ಆ ರೀತಿ ಎಲ್ಲರಿಗೂ ಪಾಸಿಬಲ್ ಇರಂಗಿಲ್ಲ ಹೊರಗೆ ಹೋಗಿ ಮೇಕಪ್ ಐಟಮ್ಸು, ಕಾಸ್ಟ್ಯೂಮ್ ಎಲ್ಲ ತೊಗೊಂಬರಕ. ಸೊ ಮನೇಲೇ ಇರುವಂತಹ ಕಾಸ್ಟ್ಯೂಮಿಂದ ಮೇಕಪ್ ಐಟಮ್ಸು, ಜ್ಯುವೆಲ್ರಿ ಎಲ್ಲ ತೊಗೊಂಡು ನಾವು ರೆಡಿ ಮಾಡ್ಬೋದು. ಸೊ ಹೆಂಗೆ ರೆಡಿ ಮಾಡೋದು ಏನಂತಂದು ನೋಡಬೇಕು ಅಂತಂದ್ರೆ ನೆನ್ನೆ ವ್ಲಾಗ್ನ ಚೆಕ್ ಮಾಡಿರಿ. ಇನ್ನು ಬಾರಪ್ಪ, ರೆಡಿ ಮಾಡಿ. ಇದೊಂದು ಹಾಕ್ಲಿ, ಇದೊಂದು ಹಾಕ್ಲಿಲ್ಲ, ಏನ್ ಮಾಡ್ಲಿ ಅಂತೀನಿ.
ಆಮ್ಯಾಲ ಬ್ಯಾಡ. ಚಲೋ.
ಈಗ ಹಿಂಗ.
ಏ, ಇದೇನ್ ಚಲೋ ಕಾಣಕತೈತಿ.
ಹ್ಮ್? ಸರಿ, ಸರಿ, ಅವ್ರು ತಾನ ಕಟ್ಕೊಂಡ ಹೆಂಗ್ ಕಟ್ಕೊಂಡ ಏನ ನಿನ್ ಸೊಂಟದ ಪಟ್ಟಿ ಲೂಸ್ ಲೂಸ್ ಐತಿ.
ಏ, ಇಲ್ಲಿ ಇಲ್ಲಿ ಸೇರಿಸ್ಕೊಂಡು ಇಲ್ಲಿ. ಹರೇ ಕೃಷ್ಣ.
ಕೃಷ್ಣ ರೆಡಿ ಆದ ನೋಡ್ರಿ.
ಹರೇ ಕೃಷ್ಣ ದಾಮೋದರ ವಲ್ಲಭಂ. ಹರೇ ಕೃಷ್ಣ.
Okay, ready. Happy Krishna Janmashtami ಅಂತ ಬರದ್ ನೋಡ್ರ ಮನ್ವಿತ್. ಬರ್ದಾತ. ಇವ್ರದ್ದು ಬೋಲ್ಡ್ ಇದು ಇವ್ರದ್ದು.
ಅದು ಕಾಣಾಕತ್ತಿಲ್ಲ ಅದು ಕರೆ.
ಅಷ್ಟ ಮತ್ತದು.
ಮಸ್ತ್ ಕಾಣಕತ್ತೀರ ಇಬ್ರು. ಅರುಣ್, ಇಲ್ಲಿ ನೋಡ್ಬೇಕು, ಎಲ್ಲಿ ನೋಡ್ತಿ? ಕಾಲ್ ಹಾಕ್. ಹಾ ಹಾ, ಸ್ಮೈಲ್ ಮಾಡ. ಹಾ, ಅನ್ವಿತ, ಇಬ್ರು ನಿಂದ್ರಿ ಈಗ, ಇಬ್ರು ನಿಂದ್ರಿ.
ಮಮ್ಮಿ, ಮಮ್ಮಿ, ನೀ ಲಾಸ್ಟಿಗೆ ವಿಡಿಯೋ ಮಾಡ್ಬೇಕು, ನಾನು ಹಿಂಗ ಅಟ್ಟಾಡಿಸ್ತೀನಿ.
ಹ್ಮ್ ಹ್ಮ್ ವಿಡಿಯೋ ಮಾಡ್ತೀನಿ ಈಗ. ಅಕ್ಕ ಮತ್ತ ನೀನ್ ಇಬ್ರು ನಿಂದ್ರಿ.
ಯಾರಿನ ಅದನ್ನ.
ಹಳ್ಳಿ ಐತಿ ನಾನು ಐತ ಮನ್ಯಾಗ? ಹಳ್ಳಿ ಇದ್ದಂಗಿಲ್ಲ.
ಐತೆ.
ಐತಿ? ಎಲ್ಲೈತಿ?
ಮ್ಯಾಲೆ.
ತೊಗೊಂಬರ್ತೀನಿ ತಡಿ. ಅನ್ವಿತ, ಇದಕ್ಕೆ ಡ್ರಾಯಿಂಗ್ ಮಾಡಿದ್ದಿಲ್ಲ?
ಅದೆಲ್ಲ ಕೈಗೆಲ್ಲ ಅನ್ಕೋನಕ.
ನೋಡು, ನೋಡ್ರಿ ಫ್ರೆಂಡ್ಸ್, ಮೊನ್ನೆ ಅನ್ವಿತ ಪಾಟ್ ತೊಗೊಂಬಂದಿದ್ಲಲ್ಲ ಪ್ಲಾಸ್ಟಿಕ್ದು, ಇದಕ್ಕೆ ಡ್ರಾ ಮಾಡಿದ್ಲ, ಎಲ್ಲ ಹೋಗೈತಿ. ಹಾ, ನೀ ಈ ಕಡೆ ನೋಡೋಣ, ಬೇಡ, ಆ ಕಡೆ ನೋಡ. ಹಾ, ಮಮ್ಮಿ ಕಡೆ. ಮಮ್ಮಿ ಆಕಿ ಈಗ, ಯಶೋದೆ ಮಮ್ಮಿ.
ಆ ಅಂತ ಮಾಡ್ಬೇಡ, ಸಣ್ಣ.
ಹಾ, ಎದ್ದೇಳು ಕೃಷ್ಣ, ಎದ್ದೇಳು. ಹಾ, ಚಂದ ನಿಂದ್ರಿ.
ಹಿಡ್ಕವ, ಹಿಡ್ಕವ, ಹಿಡ್ಕವ.
ಯವ್ವ, ಮತ್ ಬಿದ್ದಿರಿ ನೋಡ್ರಿ. ಓಡಾಡ್ಸಕತ್ತಾನ ಅರುಣ್, ಆಟ ಆಡಿಸ್ತಾನಂತೇನ. ಯಶೋಧನ ಕೃಷ್ಣ ಓಡಾಡಿಸ್ತಾನಂತ ಏನ, ಆಟ ಆಡಿಸ್ತಾನಂತ. ಅದಕ್ಕ ಅವನು ಆಟ ಆಡಿಸ್ತಾನಂತೇನ. ಅಷ್ಟೊತ್ತನ ಯಾವ ಬೆಣ್ಣಿ ತಿನ್ಸಿಲ್ಲ ಅರುಣ?
ಡೂಪ್ಲಿಕೇಟ್.
ಡೂಪ್ಲಿಕೇಟ್ ಬೆಣ್ಣಿ ತಿನ್ಸಿಲ್ಲೋ. ಈಗ ನೋಡ್ರಿ, ಕರೆ ಕರೆನ ಬೆಣ್ಣಿ ತಿನ್ಸ್ಬೇಕಂತ ಅರುಣಗ. ನಿಂದ್ರಿ, ಇಬ್ರು ನಿಂದ್ರ, ಫೋಟೋ ತೆಗಿಬೇಕು ಇಬ್ರದ್ದು. ಈಗ ಈಗ ಕುಂತು ಬೆನ್ನಿ ಫೋಟೋ ತೆಗ್ದಿನ, ಈಗ ನಿಂತು ಫೋಟೋ ತೆಗ್ದಿನಿ ಇಬ್ರದು. ನೋಡ್ರಿ, ಏನ ಬೆನ್ನಿಗಡಿಗೆ ಹೊಡಿತಾನಂತೆ. ನಾ ಅಗಲ್ ಸುಟ್ಟ ಹೊಡಿಬೇಕು, ಹೊಡಿತೀನಿ ಹೊಡಿತೀನಿ ಅನ್ನಕಂತಾನ. ಎಲ್ಲ ಚೆಲ್ತಪ್ಪ ಬೆನ್ನಿ. ಏನದೇಪ ಕೃಷ್ಣ, ಕಳ್ಳ ಕೃಷ್ಣ, ತುಂಟ ಕೃಷ್ಣ. ಈಗ ನಿಂದಿರ್ತಾರನ ಇಲ್ಲ?
ಬಾಲಕೃಷ್ಣ.
ಹಾ, ನಿನ್ನಂಗ ಆಡ್ತದ ಅವನು ಕೃಷ್ಣ. ಹಾ, ರೆಡಿ?
ಹಾ.
ನಿಂದ್ರಿ. ಹಂಗಲ್ಲ, ನೀ ಸರಿಯಾಗಿ ಕುಂದ್ರ ಅನಿತಾ ಫಸ್ಟ್. ಸರಿಯಾಗಿ ನೆಟ್ಟ ಕುಂದ್ರ, ನೀ ಸೀದಾ ಕುಂದ್ರು. ಅಕ್ಕನ ಹಿಡ್ಕೊ. ಹಾ.
ಮಾಡೋದು ನೆಕ್ಸ್ಟ್ ಇಯರ್.
ಹಾ, ನೆಕ್ಸ್ಟ್ ಇಯರ್ ಇಂದ ಚಿನ್ನಿನ ಕೃಷ್ಣ ಮಾಡೋದು, ರಾಧೆ ಮಾಡೋದು, ಯಶೋದೆ ಮಾಡೋದು.
ನಾನು ರಾಧೆ. ಇಲ್ಲ, ಚಿನ್ನಿರ
ಕೃಷ್ಣ. ಹಾ.
ಇವ
ಅವನು ಕೃಷ್ಣನ.
ಭೀಮ.
ಹಾ, ಭೀಮ. ಹಾ.
ನಾನು ಯಶೋದರ ರಾಧೆರ.
ಯಾವಾಗ ಅದು ಊರಿಗೆ ಹೋದಾಗ ಆ ಟೈಮ್ನ್ಯಾಗ ಅಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿನ ಊರಾಗಿದ್ರ ಆಗ್ತೈತದ.
ಭೀಮ.
ಹುಡುಗ್ಯಾರ ಕೃಷ್ಣನ ಇರಂಗಿಲ್ಲ ಅಕ್ಕ. ಹಂಗತೆ ಮುಚ್ಕೊಂಡಿರ್ತಾರ. ನಾ ಇವನ್ ಬೆನ್ನಿ ಹಿಂಗಿಟ್ಟು ಹೋಗ್ತಾನ. ಮತ್ತ ಅಯ್ಯೋ ಯಶೋದಮ್ಮ, ಯಶೋದಮ್ಮ, ನೀವು ನಂದು ಎಲ್ಲ ಬೆನ್ನಿ ತಿಂದ ಬಿಟ್ಟ ಅಂತ. ಮತ್ತ ನಾ ಸ್ಟಾಪ್ ಮಾಡ್ಬೇಕು ಹಿಂಗತೆ. ಏ ಕಳ್ಳ ಕೃಷ್ಣ, ಏ ಬಾಲಕೃಷ್ಣ, ಎದ್ದೇಳು ನೀನು, ನಾ ನಿನ್ಗೆ ಕಟ್ ಹಾಕ್ತೀನಿ, ಕಟ್ ಹಾಕ್ತೇನೆ. ಮತ್ತ ಹೋಗ್ತಾನ, ಹೋಗ್ತಾನ, ಹೋಗ್ತಾನ. ಮತ್ತ ಬೇರೆ ಬೆನ್ನಿ ತಿನ್ನಕ್ ಶುರು ಮಾಡ್ತಾನ. ಇಷ್ಟ ಗೊತ್ತಾನ.
ಹಂಗಲ್ಲ, ತಡಿ, ಒಂದು ಕುಂದಿರ್ತೀನಿ ತಡಿ. ಇಲ್ಲಿ ಕೆಳಗೆ ನೀ ಹಿಂಗ್ ಕುಂದ್ರ ಅಂತ.
ಹೆಂಗ ಹಿಂಗ?
ನೀ ಇಲ್ಲಿ ಕುಂದ್ರಬೇಕಾರೆ ಬಾಯಲ್ಲಿ ಕುಂದಿರ್ತೀನಿ.
ಅಯ್ಯೋ, ದೊಡ್ಡವಲ್ಲ ನೀವು, ನಾನ ಕಾಣಂಗಿಲ್ಲ.
ಈಗ ಹೆಂಗ್ ನಗು ಬಂದ್ ನೋಡು. ನೋಡ್ರಿ, ಅರಿವಿನಾಗ ರಿಯಲ್ ಬೆಣ್ಣಿ ತಿನ್ನಿಸ್ಬೇಕಂತ. ಹ್ಮ್ ಹ್ಮ್ ಹ್ಮ್. ಖುಷಿ ಆತು.
ಸಾಕು. ಹಾ?
ಸಾಕ ಬೇಕಾ? ಇನ್ನು ಒನ್ ಟೈಮ್ ಅಂತ ನೋಡುವ. ಸ್ವಲ್ಪ ಸ್ವಲ್ಪ ತಿನ್ನಿಸ. ಸಮಾಧಾನ ಆತು. ನೀನ್ ಇದು ನೋಡಿಲ್ಲ, ನವಿಲ್ಗರಿ ಎಲ್ಲಿ ಹೋಗೈತಿ? ಹಾ ಹ್ಮ್ ಹ್ಮ್ ನೀನ್ ನಿಂದಿರ್ಬೇಕಂತ ನೋಡವ ಈಗ. ನೀನ್ ನಿಂದ್ರ ಅವ ಕುಂದಿರ್ತಾನ.
ಕೃಷ್ಣ, ಬಾಲಕೃಷ್ಣ, ಏ ಯಶೋದ.
ಅಮ್ಮ ಅಂತಾನ.
ಏ ಮಮ್ಮಿ, ಅಮ್ಮ, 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 ಅಮ್ಮ. ಏ ತುಂಟ ಕೃಷ್ಣ.
ಅಯ್ಯೋ, ಬೀಳ್ತಿ.
ಕೃಷ್ಣ.
ಹಾ ಹಾ ಓ, ಮತ್ ಬಿದ್ದಿ ಬಿಟ್ಟಿ.
ಬೆನ್ನಿ ತಿನ್ಬಾರ್ದು.
ಬೆನ್ನಿ ತಿನ್ ಬಂದ.
ಬೆನ್ನಿ ಭಾಳ ಅವ್ರು ದಪ್ಪ
ಹಾ, ತೆಳ್ಳಗದಾವ ನನ್ಗತೆ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಫೈನಲಿ ಅನ್ವಿತನ ಮತ್ತು ಅರವಿಂದನ್ನ ಕೃಷ್ಣ ಮತ್ತು ಯಶೋದೆ ಮಾಡಿ ಫೋಟೋ ಶೂಟ್ ಮಾಡಿದೆ. ಸೊ ನೀವೆಲ್ಲರೂ ನೋಡಿರ್ತೀರಿ, ಫೋಟೋಸ್ ಎಲ್ಲ ಹಾಕಿರ್ತೀನಿ ನೋಡ್ರಿ. ಇಬ್ರು ಹೆಂಗ್ ಕಾಣಕತ್ತಾರ, ಫೋಟೋಸ್ ಎಲ್ಲ ಹೆಂಗ್ ಬಂದಾವ ಅಂತ ಕಮೆಂಟ್ ಮಾಡಿ. ಕತ್ಲಾಗೈತಿ, ಬಟ್ ನಾನ ಇವ್ರ ಇಬ್ಬರು ಜೋಡಿ ಫೋಟೋ ತೆಗ್ಸ್ಕೊಳ್ಳಿ ನೋಡ್ರಿ. ಬರೀ ಇವ್ರಿಬ್ರದನ ಫೋಟೋ ತೆಗಿದಾತು. ಅರವಿಂದ್ ಭಾಳ ಅಂದ್ರೆ ಭಾಳ ಕಟ್ಸಿದ ಹೇಳ್ಬೇಕಂದ್ರ.
ಲೈಕ್ ತುಂಟ ಕೃಷ್ಣ.
ಹಾ, ಬಾಳ ಕಟ್ಸಿದ, ಜಲ್ದಿ ಪೋಸ್ ಕೊಡಂಗನ ಇಲ್ಲ ಜಲ್ದಿ ಜಲ್ದಿ. ನೋಡ್ರಿ, ಈಗ ಕರೆ ಕರೆನ ಬೆಣ್ಣಿ ಇವಾಗ ನಾ ತಿನ್ನಿಸ್ಬೇಕಂತ ಅರವಿಂದ್ಗ ಹೇಳಾಕತ್ತಾನ.
ಕೈ ತುತ್ತು ಏನೋ ಬ್ಯಾಡ್ ಅಂತ, ಅವಕ್ಕೇನೋ ಬೋರಿಂಗ್ ಅಂತ ನನ್ ಕೈ ತುತ್ತು.
ನಾ ತಿನ್ನಿಸ್ಬೇಕಂತ ನೋಡ್ರಿ ನನಗ.
ಫ್ರೀ ಟೈಮ್ ನೋಡ್ರಿ, ನಮ್ಮ ಮನೆ ಕೃಷ್ಣ ಬೆನ್ನಿ ತಿನ್ನಾಕತ್ತಾನ. ಬೆನ್ನಿ ಬೇಕಂತ, ಅದು ಮಮ್ಮಿ ಕೈಲೇನ ತಿನ್ಸ್ಕೋಬೇಕಂತ. ಅಕ್ಕನ ಕೈಲೇ ಸಾಕಾಗೈತಂತ, ಯಶೋದ ಕೈಲೇ. ಹೆಂಗ ಅನಸ್ತಾರ ಇವತ್ತಿನ ಡೇ ಕೃಷ್ಣ ಆಗಿದ್ದಿ?
Boring day.
Boring ಆಯ್ತು.
ಹ್ಯಾಪಿ.
ಹ್ಯಾಪಿ ಆಯ್ತು.
ಸೂಪರ್. ಹಾ, ಗುಡ್ ಗುಡ್ ಗುಡ್. ಚಲೋ ಆಗಿದ್ದೀರಾ?
ಸಾಕತ್ತಾವ.
ಚಲೋ ಆಗಿದ್ದೀರಾ? ಕೃಷ್ಣ, ರಾಧೆ.
ಏ ರಾಜ.
ಯಶೋಧ ಆಗಿರೇನವ? ಯಶೋಧ ಮತ್ತು ಕೃಷ್ಣ. ಹಾ, ಗುಡ್ ಗುಡ್.
ನಾನ್ ಒಂದು ಫೋಟೋ ತಕ್ಕೊತ.
ತಕೋರ. ಹೇಳವ ಮ್ಯಾಕ್ ಪುಟ್ಟ.
ಹಾಕಿದಾರ ಅನ್ವಿತಾ.
ಕುಂದ್ರಿ.
ಪಾಪ, ಇಲ್ಲ ನೋಡು. ಏನ್ ಅಂದ್ರೆ ಏನ್? ಕ್ಲಿಕ್ ಮಾಡ್ಲಾ?
ಆಯ್ತು. ಹಾ, ಫೋನ್ ತೆಗಿಡ್ರ ಅದನ್ನ ಈಗ.
ಒಬ್ಬೇಕೆ.
ನೀ ನಿಂದ ಒಬ್ಬಾಕಿದೆ ತೆಗ್ದಿನಲ್ಲ ಆಗಲಾಗ. ಅಲ್ಲಿ ಒಳಗೆ ತಕೊಳಕಂತ ಲೈಟಿಂಗಿಗೆ. ಇಲ್ಲಿ ನಿಂದ್ರ ಫಸ್ಟ್. ಅರವಿಂದ್, ನೆಟ್ಟ ಕುಂದ್ರು.
ನೋಡ್ರಿ.
ಹಾಕೊಳೋದು ತೆಗಿಯೋದು, ಹಾಕೊಳೋದು ತೆಗಿಯೋದು ಮಾಡಿ ಅನ್ವಿತ.
ಮತ್ತೇನ್ ಮಾಡ್ಲಿ?
ಹಾಕಿದ್ಯಾ ಅಕ್ಕಗ್ ಮುಗ್ಬಟ್.
ರೆಡಿ.
ಹಾಕಿದ ಬರಬ್ರಿ.
ಇಷ್ಟನ ಇದು?
ಅಬ್ಬ, ಫೈನಲಿ ಇವಾಗ ಫೋಟೋ ಶೂಟ್ ಮುಗೀತು ನೋಡ್ರಿ ಫ್ರೆಂಡ್ಸು. ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಳಕಂತ ನೋಡ್ರಿ, ಯಾವ ರೀತಿ ಬಂದವ ಅಂತಂದು ಹೇಳ್ರಿ. ಸಿಕ್ಕಾಪಟ್ಟೆ ಕಾಡ್ಸಿದ್ದ ಅರ್ವಿನ್ ಅಂತೂ, ನನಗಂತೂ ಸಾಕಾಗೋಯ್ತು.
ಅವನ್ನ ಕುಂದರ್ಸಿ ನಿಂದ್ರಿಸಿ ಫೋಟೋಸ್ ತೆಗಿಯೋರಾಗ. ನೆಟ್ಟಗ ಒಂದು ಫೋಸ್ ಕೊಡವಲ್ಲ, ಹೇಳ್ಕೊಟ್ಟಿದ್ದು ಒಂದು ಕಡೆ ನಿಂದ್ರವಲ್ಲ, ಒಂದು ಕಡೆ ಕುಂದ್ರವಲ್ಲ. ಸೊ ಆ ಪರಿ ಓಡಾಡ್ಸದ ನೋಡ್ರಿ. ಸೊ ಇವಿಷ್ಟು ಫೋಟೋಸ್ ತೆಗಿಯಕ್ಕೆ ಎಷ್ಟು ಸರ್ಕಸ್ ಮಾಡಬೇಕಾಯ್ತು ನಮಗೆ. ಮಕ್ಕಳದು ಚಂದಾಗ ಚಂದಾಗ ಫೋಟೋಸ್ ತೆಗಿಬೇಕು ಅನ್ನೋ ತಾಯಂದಿರ ಆಸೆ ಈ ದಿನ ಬಂತಂದ್ರೆ ಮುಗ್ದ ಹೋಯ್ತು. ಇನ್ನೂ ಎಕ್ಸ್ಟ್ರಾ ಮಕ್ಕಳನ್ನ ಚೆನ್ನಾಗಿ ರೆಡಿ ಮಾಡಬೇಕು, ಫೋಟೋಸ್ ಚಂದಾಗ ಚಂದಾಗ ತೆಗಿಬೇಕು ಅಂತ ಅಂಥೇಳಿ ಅದು ಸ್ಪೆಷಲಿ ತಾಯಂದಿರಿಗೆ ಆಸೆ ಇರ್ತೈತಿ ತಂದೆರಿಗಿರೋದ್ಕಿಂತ. ಒಟ್ಟು ಹಂಗೋ ಹಿಂಗೆ ಮಾಡಿ ಅವ್ರ ಜೊತೆ ಗುದ್ದಾಡ್ಕೊತ ಹಿಂಗೆ ಫೋಟೋಸ್ ತೆಗ್ದು ನೋಡ್ರಿ. ಇನ್ನೂ ಸ್ವಲ್ಪ ಕೋಪ್ರೇಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಚೆನ್ನಾಗಿ ಫೋಟೋಸ್ ತೆಗಿಬೋದಾಗಿತ್ತು, ಒಳ್ಳೆ ಒಳ್ಳೆ ಫೋಸ್ ಕೊಡಿಸಿ. ಸೊ ನೋಡ್ತಾ ಇರ್ಬೋದು, ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಬಂದವು. ಅನ್ವಿತಂದೇನು ಕಿರಿಕಿರಿ ಇಲ್ರಿ, ಎಲ್ಲ ಅರಿವಿನಿಂದ ಕಿರಿಕಿರಿ. ಅನ್ವಿತ ಯಾಕಂದ್ರೆ ಈಗ ಸ್ವಲ್ಪ ದೊಡ್ಡಕ್ಕೆ ಹೇಳಿದ್ದು ತಿಳ್ಕೊತಾಳ. ಅರಿವಿನ ಇನ್ನೂ ಸಣ್ಣವದನ, ಹೇಳಿದ್ದು ಕೇಳಂಗಿಲ್ಲ. ನಾವೇನು ಹೇಳ್ತೀವಿ ಅದ್ರ ಆಪೋಸಿಟ್ ಮಾಡ್ತಾನೆ. ಸ್ಟಾರ್ಟಿಂಗ್ ಒಂದು ಎರಡು ಮೂರು ಫೋಟೋಸು ಚೆನ್ನಾಗಿ ನಾವು ಫೋಸ್ ಕೊಟ್ಟು ಇಂಟ್ರೆಸ್ಟಿಂದ ತೆಗೆಸ್ಕೊಂಡ. ಇಕ್ಕಟ್ಟೋಗೋ ಬೋರ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಹಿಂಗೆ ಮಾಡ್ತಾನ ಅನ್ನೋದು ಗೊತ್ತಿದ್ದ ನಾನು ಲಾಸ್ಟಿಗೆ ರೆಡಿ ಮಾಡಬೇಕು ಅಂತಂದ್ರೆ ಊರು ಮುಂಚೆಗೆ ನಾ ಜ್ಯುವೆಲ್ರೀಸ್ ಎಲ್ಲ ಹಾಕ್ಕೊಂಡು ಕುಂತ್ಬಿಟ್ಟ ನೋಡ್ರಿ. ನನ್ನ ಕಿವಿಯನ್ ಚುಚ್ಚಕಂತೈತಿ, ನಂಗೆ ಅಲ್ಲಿ ಚುಚ್ಚಕಂತೈತಿ ಅಂತೇಳಿ ಚಲೋ ಮಾಡಿಬಿಟ್ಟ. ಸೊ ನೀವು ನೋಡ್ತಿರುವಂಥ ವ್ಯೂವರ್ಸು ಸ್ಪೆಷಲಿ ತಾಯಂದಿರು ಕೃಷ್ಣ ಜನ್ಮಾಷ್ಟಮಿ ದಿನ ತಮ್ಮ ಮಕ್ಕಳನ್ನ ರೆಡಿ ಮಾಡಿ ನನ್ನಂಗನ ಹಿಂಗೆ ಫೋಟೋಸ್ ತೆಗಿಯಕ್ಕೆ ಮಕ್ಕಳದು ಚಂದಾಗ ಚಂದಾಗ ಸರ್ಕಸ್ ಮಾಡಿರ್ತೀರಿ ಅಂತ ಅಂದ್ಕೊಂಡಿನಿ. ಸರ್ಕಸ್ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ? ಸೊ ಈ ವರ್ಷ ಅಂತೂ ಇಬ್ಬರು ಮಕ್ಕಳ ಜೊತೆ ಹಿಂಗೆ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಷನ್ ಮಾಡಿದೆ ನೋಡ್ರಿ. ಏನೋ ಒಂದು ರೀತಿ ಚೆನ್ನಾಗಿತ್ತು. ಈ ಡೇ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ ಮಕ್ಕಳನ್ನ ರೆಡಿ ಮಾಡೋದ್ರೊಳಗೆ. ನೋಡಿದ್ರೆ ಸಂಜೆ ಮ್ಯಾಗ ರೆಡಿ ಮಾಡೀನಿ. 4:15ಕ್ಕೆ ಹಿಂಗೆ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಸೊ 5:15 ಅನ್ನೋದ್ಲೆ ರೆಡಿ ಮಾಡಿದೆ ನೋಡಿರಿ. ಅನ್ವಿತನ ಮುಕ್ಕಾಲು ಅವರ್ನಾಗ ರೆಡಿ ಮಾಡಿಬಿಟ್ಟೆ. ಸೊ ಅರ್ವಿನನ್ನು 15 ನಿಮಿಷದಾಗ ರೆಡಿ ಮಾಡಿಬಿಟ್ಟೆ ನೋಡಿರಿ. ಒಟ್ಟು ಇಬ್ಬರು ಮಕ್ಕಳನ್ನು 1 ಅವರ್ನಾಗ ರೆಡಿ ಮಾಡಿ ಫೋಟೋಶೂಟ್ ಮಾಡಿದೆ ನೋಡ್ರಿ. ಫೋಟೋಸ್ ಎಲ್ಲ ಹೆಂಗೆ ಬಂದವ ಅಂತೇಳಿ ತಪ್ಪದೇನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಸೊ ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.